ನಮಸ್ತೆ ಸ್ನೇಹಿತರೆ, ಇವತ್ತು ಕುರಿಗೆ ಔಷಧಿ ಹಾಕ್ತಾ ಇದ್ವಿ. ಇವು ಈ ವರ್ಷದಾಗೆ ಕೊಟ್ಟಿರೋವು. ಇವಾಗ ಅಣ್ಣ ಅದ್ರ ಬಗ್ಗೆ ವಿಚಾರ ತಿಳಿಸ್ತಾರೆ.
ಈಗ ನೋಡ್ರಿ ಯಾವ ರೀತಿ ಇದೆ ಕರಕ್ಸ ಅಂತಂದು. ಇದು ಮೇನು ಆ ಕಡೆ ಈ ಕಡೆ ನೋಡ್ರಿ.
ಎಲ್ಲ ಕುರಿಗಳು ಇಷ್ಟೊತ್ತಕನ ಹೆಂಗಾರ ಒಂದ್ ನೋಡ್ಕೊಂಡು ಒಂದ್ ಹರಿಸ್ತವೆ. ನನ್ನ ಸೈಕಲ್ ಟ್ಯೂಬ್ ಫುಲ್ ಹೋಗೇ ಬಿಟ್ಟಿತ್ತು. ಕೊನೆಗೆ ನಮ್ಮ ಅಣ್ಣ ಬಾಡಿ ಸಮಕ್ಕೆ ಎಲ್ಲ ಹಾಕಿದ್ವಿ. ಯಾಕಂದ್ರೆ ಹೆಚ್ಚಿಗೆ ಹಾಕಿದ್ರೆ ನಮ್ಮ ಪಾಪ ಮರಿ ಈ ಥರ ಗೊಲೆ ಹಾಕೊಂಡಿದ್ದಾಳೆ. ಏನಮ್ಮ, ಸೊ ಇಷ್ಟ ಆಗೈತೆ ಸದ್ಯಕ್ಕೆ. ಇನ್ನು ಇಂಥವು ಎರಡು ಆಗ್ಬೋದು. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ನಿಮ್ಮ ಪ್ರೀತಿಯ Bayalu sime hudugi. Welcome to new vlog. ಇವತ್ತೇನೇನು ಕೆಲಸ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತು ಕುರಿಗೆ ಔಷಧಿ ಹಾಕ್ತಾ ಇದ್ವಿ. ಇವು ಈ ವರ್ಷದಾಗೆ ಕೊಟ್ಟಿರೋವು. ಇವಾಗ ಅಣ್ಣ ಅದ್ರ ಬಗ್ಗೆ ವಿಚಾರ ತಿಳಿಸ್ತಾರೆ, ಗೊತ್ತಿರೋದು.
ನಮಸ್ತೆ ಸ್ನೇಹಿತರೆ, ಇದು ನನ್ನ ತಂಗಿ ಲಾಗ್ನಲ್ಲಿ ಅಪ್ಲೋಡ್ ಮಾಡೋಂಥ ವಿಡಿಯೋ. ಇದು ಒಂದಿಷ್ಟು ಮಾಹಿತಿನ ಕೊಡ್ತೀನಿ. ಕುರಿಗೆ ಆಲ್ ಬ್ಯಾಂಡೇಜ್ ಅಂತ ಬರುತ್ತೆ, ಅದ್ರ ಬಗ್ಗೆ ಒಂದಿಷ್ಟು ನನಗೆ ಗೊತ್ತಿರೋ ವಿಚಾರಗಳನ್ನ ಹೇಳ್ತೀನಿ ನೋಡ್ರಿ. ಇದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಂತ ಕೊಡುವಂಥದ್ದು, ಉಚಿತ, ಯಾವುದೇ ಕಾರಣಕ್ಕೂ ಮಾರಾಟಕ್ಕಿಲ್ಲ. ಇದು ಇಲ್ಲಿದೆ ನೋಡ್ರಿ. ಇದು ಬಂದ್ಬಿಟ್ಟು ಎಕ್ಸ್ಪೈರಿ ಡೇಟು ಸೆಪ್ಟೆಂಬರ್ 2025 ತನಕ ಐತೆ. ಇದು ನನಗೆ ಕಳೆದ ತಿಂಗಳಲ್ಲಿ ಕೊಟ್ಟಿರುವಂಥದ್ದು. ಹಾಗಾಗಿ ಈ ಆಲ್ ಬ್ಯಾಂಡೇಜ್ ಹಾಕೋದ್ರಿಂದ ಕುರಿಯಲ್ಲಿ ಕೆಲವೊಂದು ಜಂತುಗಳು ಮತ್ತೆ ಹಾಗೆ ಕೆಲವೊಂದು ಕರುಳಲ್ಲಿ ಜೀರ್ಣಕ್ರಿಯೆ ಏನೇನು ಆಗಲ್ವೋ ಅದು, ಮತ್ತೆ ಮೇವು ಯಾವ ರೀತಿ ಕುರಿಗಳು ಮೇವು ತಗೊಂಡು ಒಂದು ಸ್ವಲ್ಪ ದಷ್ಟಪುಷ್ಟ ಆಗಕ್ಕೆ ಇದನ್ನ ಆಲ್ ಬ್ಯಾಂಡೇಜ್ ಕೊಡ್ತಾರೆ. ಅದಕ್ಕೋಸ್ಕರ ಈ ಆಲ್ ಬ್ಯಾಂಡೇಜನ್ನ ಹಾಕ್ತಾ ಇದ್ವಿ. ಇಷ್ಟು ವಿಚಾರಗಳು ನನಗೆ ಗೊತ್ತಿದೆ. ಅಕಸ್ಮಾತ್ ಇದಕ್ಕಿಂತ ಅಧಿಕವಾಗಿ ಏನಾದರೂ ನಿಮಗೆ ಮಾಹಿತಿ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ತಾ ಹೋಗ್ತಾ ಇರ್ತೀವಿ ಅಂತ ಹೇಳ್ತಾ ನಮಸ್ತೆ
ಸ್ನೇಹಿತರೆ. ಇನ್ನೇನು ಕುರಿಗಳಿಗೆ ಹಾಕಕ್ಕೆ ಹೋಗ್ತಾ ಇದ್ವಿ. ನಾನು, ಅಣ್ಣ, ಅಮ್ಮ ಅಲ್ಲಿ ಬರ್ತೈತೆ. ಅಮ್ಮ ಕುಂಕುಮ ಇಕ್ಕುತ್ತೆ ಅನ್ಸುತ್ತೆ, ನಾನು ಇಟ್ಕೊತೀನಿ ಔಷಧಿನ ಅಷ್ಟೇ. ಅಣ್ಣ ಹಾಕುತ್ತೆ. ಅಣ್ಣ, ಇದು ಎಷ್ಟೆಷ್ಟು ಅಂದರೆ ಎಷ್ಟು ಕೆಜಿ ಕುರಿಗಳಿಗೆ ಎಷ್ಟೆಷ್ಟು ಹಾಕೋದು ಅಂತ ಹೇಳಿ.
ಅದ್ರ ಬಗ್ಗೆ ಒಂದು ಸ್ವಲ್ಪ ಗೊತ್ತಿರೋ ಮಾಹಿತಿಯನ್ನ ತಿಳಿಸ್ತೀನಿ ದಯವಿಟ್ಟು. ಇದು ಪರ್ ಕೆಜಿ ಅಂದ್ರೆ ಒಂದು ಕುರಿ ಮ್ಯಾಕ್ಸಿಮಮ್ 15ರಿಂದ 20 ಕೆಜಿ ಬರುವಂತ ಕುರಿ ಅಥವಾ ಮೇಕೆಗಳಿಗೆ ಮ್ಯಾಕ್ಸಿಮಮ್ 8ರಿಂದ 10 ml ಹಾಕ್ಬೇಕು. ಅಂದ್ರೆ 20 ಕೆಜಿ ಬರೋದಕ್ಕೆ ಅಂತಂದ್ರೆ ಅದ್ರಾಗೆ ಡಿವೈಡೆಡ್ ಬೈ ಮಾಡ್ಕೊಂಡ್ರೆ ಒಂದು ಕೆಜಿಗೆ ಪರ್ ಎಷ್ಟು ಅರ್ಧ ml ಏನೋ ಅರ್ಧ mlಗಿನ್ನ ಕಮ್ಮಿ ಬರುತ್ತೆ. ಹಂಗೆ 20 ಕೆಜಿ ಬಂದ್ರೆ 8ರಿಂದ 10 ml ಹಾಕುವಂಥದ್ದು. ಇದು ಆಲ್ ಬ್ಯಾಂಡೇಜ್. ಇದು ಮಾತ್ರ. ಬೇರೆ ಏನು ಔಷಧಿ ಬರ್ತಾವೋ ಬೇರೆ ವೆಯ್ಟಿಗೆ ತಕ್ಕಂತೆ ಕೊಟ್ಟಿರ್ತಾರೆ. ಆ ವೆಯ್ಟಿಗೆ ತಕ್ಕಂತೆನೆ ನಾವು ಹಾಕ್ಬೇಕು. ಒಂದು ಚೂರು ಹೆಚ್ಚು ಕಮ್ಮಿ ಮಾಡಂಗಿಲ್ಲ. ಯಾಕಂದ್ರೆ ಹೆಚ್ಚು ಕಮ್ಮಿ ಆದ್ರೆ ಏನಾದರೂ ಸೈಡ್ ಎಫೆಕ್ಟ್ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಇದು ಒಂದು ಏನು 15ರಿಂದ 20 ಕೆಜಿ ಬರುವಂಥ ಕುರಿಗಳಿಗೆ ಮೇಕೆಗಳಿಗೆ ಆಗಲಿ 8ರಿಂದ 10 ml ಹಾಕಂಥದ್ದು. ಇಷ್ಟು ಮಾಹಿತಿ.
ಆ ಸೂಜಿ ಹಂಗೆ ತೋರಿಸ್ಬಿಡ್ರಿ, ಗೊತ್ತಾಗುತ್ತೆ.
ನೋಡ್ತಿರ್ಬೋದು ನೀವು 20 ml syringe ನೋಡ್ತಾ ಇದ್ರಿ, ಇದರಲ್ಲಿ 10 ml ಹಾಕ್ತಾ ಹೋಗ್ತೀನಿ. ಇಷ್ಟು ಮಾಹಿತಿ. ನಿಮಗೆ ಇನ್ನೂ ಅಧಿಕೃತವಾಗಿ ಮಾಹಿತಿ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ.
ಸ್ನೇಹಿತರೆ, ಇನ್ನೇನು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾವ್ಯಾವ ಕುರಿ ಎಷ್ಟು ಸಿಗ್ತಾವ ಅವಕ್ಕೆ ಹಾಕಂತ ಹೋಗುತ್ತೆ. ಇಂಥ ಕುರಿ ಅಂತ ಏನಿಲ್ಲ. ಇವಾಗ ಒಂದ್ಸರಿ ತಗೊಂಡ್ರೆ ಎರಡು ಕುರಿಗೂ ಮೂರು ಕುರಿಗೆ ಹಾಕುತ್ತೆ. ದೊಡ್ಡವಾದರೆ ಎರಡು ಕುರಿಗೆ ಹಾಕಿ ನಡಿ ಅಂತುತ್ತೆ. ಸೊ ಔಷಧಿ ನನ್ನ ಕೈಯಲ್ಲೈತೆ, ಅಣ್ಣ ತಗೊಂತಾರೆ. 20 ml ಇಂದಿದ್ದು ಸಿರಂಜು. ನಮ್ಮ ಒಂದು ಸ್ವಲ್ಪ ಪಂಡ್ರಿ ಕುರಿಗಳು ಜಲ್ದಿ ಸಿಗೋದೇ ಇಲ್ಲ ಕೆಲವೊಂದು. ಅಮ್ಮ ಕುಂಕುಮ ಇಕ್ತೈತೆ.
ಸೂರ್ಯ ಎದ್ದು ಅಂದ್ರೆ ಗಂಡು ಹೋಯ್ತವೆ ಹೋಯ್ತವೆ ಹೋಯ್ತವೆ. ಅಲ್ಲಿ ನಿಂತ್ಕ, ಅಲ್ಲಿ ನಿಂತ್ಕ, ಅಲ್ಲಿ ನಿಂತ್ಕ ಹೊಡಿ. ಯಾವ್ದು ಹೆಂಗು ಚೆನ್ನಾಗಿ ಚೆನ್ನಾಗಿ ಹುಚ್ಚಾಕೊಂಡು ನಿಂತೈತೆ ಆ ಕಡೆ ಅಪ್ಪ.
ಎಲ್ಲ ಗಿಜಿ ಗಿಜಿ ಹೋಗಯ್ಯ. ರಾತ್ರಿ ಒಂದು ಸ್ವಲ್ಪ ಮಳೆ ಬಂತು, ಅದಕ್ಕೆ ಗಿಜಿ ಗಿಜಿ ಎಲ್ಲ ನೋಡಿ. ನಮ್ಮ ಶಶಿ ಹರಿಸ್ತದಾಳೆ. ಕುಂಟಿ ಶಶಿ, ಶಶಿ, ಏನಮ್ಮ ಮುದ್ದೆ ಬೇಕೆ?
ಗಾಬರಿ ಮಾಡ್ಬೇಡ.
ಇವು ಇಂಥ ಪರ್ಮ ಏನಿರ್ತಾವ ಒಂದು ಸ್ವಲ್ಪ ತೊಂದರೆ ಕೊಡ್ತವೆ, ಏನು ಮಾಡೋಕ್ಕಾಗಲ್ಲ. ಹಳೆವು ಗಲ್ಡ್ ಗುರಿಗಳು ಅಂತವಾದ್ರೆ ಏನು ಅಷ್ಟೊಂದು ತೊಂದರೆ ಇರಲ್ಲ.
ಗೋಧಿ ಎಬ್ಬಿಸಿ ಸಾಕು, ಅದು ಹೆಂಗು ಚೆನ್ನಾಗಿ ರಾಮ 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 ಆಗ.
ಅಮ್ಮ ಸೈಡ್ ಆಗಮ್ಮ. ಅಮ್ಮ ಅಮ್ಮ ಅಮ್ಮ.
ಈ ತಿರುಗಾಡ್ತ.
ಯಾವ್ದ ಸಿಗುತ್ತೆ ಅದಕ್ಕೆ ಹಾಕೊಂಡು ಸುಮ್ಮನೆ.
ಸ್ನೇಹಿತರೆ ನೋಡ್ರಿ, ಇದು ಕರಕ್ಸ ಔಷಧಿ ಅಂದ್ರೆ ಜೀರ್ಣಕ್ರಿಯೆಗೋಸ್ಕರ ಅವ್ರೇನು ಅವಸರಕ್ಕೆ ತಿಂದ್ಬಿಡ್ತಾವಲ್ಲ, ಅವನ್ನ ಹೊಟ್ಟೆ ಒಳಗೆ ಇರುತ್ತೆ, ಅದನ್ನ ವಾಪಸ್ಸು ಎಳ್ಕೊಂಡು ಮತ್ತೆ ನಲ್ ಮಾಡ್ತಿರ್ತವೆ ಬೆಳಗಿನ ಜಾವದಾಗಿ. ಹೆಚ್ಚು ಕಮ್ಮಿ ಬೆಳಗ್ಗೆ 4:30 5 ಗಂಟೆಯಿಂದ ಬೆಳಗ್ಗೆ 7:30 8 ಗಂಟೆ ತನಕ ಇದು ನಡೆಯುವಂಥ ಒಂದು ಪ್ರಕ್ರಿಯೆ. ಇದನ್ನ ಈ ಥರ ಕರಗ್ಸ ಔಷಧಂಡಾಗ ಈ ಥರ ಈ ಆ ಕಡೆ ಈ ಕಡೆ ಏನು ಮಾಡ್ಬೇಕಂತಂದ್ರೆ, ನಾವು ಔಷಧಿ ಹಾಕೋರು ಈ ಥರ ಇಟ್ಟು ಈ ತರ ಹಾಕಿದ್ಮೇಲೆ ಈ ತರ ಬಾಯಿ ಮುಚ್ಕೊಂಬೇಕು ಸ್ನೇಹಿತರೆ. ಇಲ್ಲ ಅಂತಂದ್ರೆ ಹಾಕಿದ್ದೆಲ್ಲ ಹೊರಗಡೆ ಬಿಡುವಂತ ಒಂದು ಸನ್ನಿವೇಶಗಳು ಭಾಳ ಇರ್ತವೆ, ವೇಸ್ಟ್ ಆಗುತ್ತಾವ ಔಷಧಿ. ಈ ತರ ಇಟ್ಕೊಂಡಾಗ ಮಾತ್ರ ನೋಡ್ರಿ ನುಂಗ್ತಾ ಐತಿ ಎಲ್ಲ.
ಗಂಟ್ಲದೊಳಕ ಅಚ್ಚುಕಟ್ಟಾಗಿ ಹೋಗುತ್ತ.
ಅವಾಗ ನೀಟಾಗಿ ಅಷ್ಟುನು ಅದೇನು ಬಂದಿರುತ್ತ ಕರಗ್ಸ ಅಥವಾ ಏನು ನಲುಮ್ತಿರುವಕ್ಕೂ ಬಂದಿರುತ್ತಲ್ಲ ಅದು ಸೀದಾ ನುಂಗ್ತಾವ ಆಹಾರನ.
ಆಹಾರ
ಇಷ್ಟು ಮಾಹಿತಿ ಸ್ನೇಹಿತರೆ.
ಇದು
ಇದಂತೂ ಸಿಕ್ಕಾಪಟ್ಟೆ ಯಾವಾಗಲೂ ಕರಸ ಔಷಧಿ ಅಂತ ಇರುತ್ತೆ ನೋಡ್ರಿ. ಆ ಕಡೆ ಈ ಕಡೆ ಈಗ ನುಂಗ್ತೆಲ್ಲ ಇದು. ಈಗ ಹಾಕ್ತೀನಿ ನೋಡ್ರಿ. ಈಗ ನೋಡಿ ಬರ್ರಿ, ಈಗ ನೋಡ್ರಿ ಯಾವ ರೀತಿ ಇದೆ ಕರಗ್ಸ ಅಂತಂದು. ಇದು ಮೇನು ಆ ಕಡೆ ಈ ಕಡೆ ನೋಡ್ರಿ.
ಬಿಡು ಸಾಕು ಬಿಡ್ರಪ್ಪ.
ನೋಡ್ರಿ ಎಷ್ಟೊಂದು ಐತೆ.
ಇದನ್ನ ಐತೆ. ಇದನ್ನ ನಾನು ಇವಾಗ ಔಷಧಿ ಹಾಕ್ತೀನಿ, ಎಲ್ಲ ಉಗುಳ್ತತೆ. ಬಟ್ ಆದ್ರೂ ಉಗುಳಕ್ಕೆ ನಾನು ಯಾವ್ದೇ ಕಾರಣಕ್ಕೂ ಬಿಡಲ್ಲ ನೋಡ್ರಿ. ಎಲ್ಲ ನುಂಗ್ತು.
ಆಹಾರ ಏನಿರುತ್ತೋ ಅದ್ರ ಜೊತೆಗೇನೆ ಔಷಧಿನೂ ಸಮೇತ ಗಂಟ್ಲದೊಳಕ್ಕೆ ಹೋಗುತ್ತೆ.
ಇಲ್ಲ ಅಂತಂದ್ರೆ ಹಂಗೆ ಕೈ ಬಿಟ್ಟಿವಿ ಅಂತಂದ್ರೆ ಎಲ್ಲ ಕಡಿಗೆ ಉಗುಳ್ತವೆ, ಕಡಿಗೆ ಉಗುಳ್ದಾಗ ವೇಸ್ಟ್ ಆಗುತ್ತೆ ಔಷಧಿ.
ಆಹಾರನೂ ವೇಸ್ಟ್ ಆಗುತ್ತೆ ಮತ್ತೆ ಔಷಧಿನೂ ವೇಸ್ಟ್ ಆಗುತ್ತೆ. ಸ್ನೇಹಿತರೆ, ಇನ್ನೇನು ಕುರಿಗಳೆಲ್ಲ ಆದಂಗೆ ಅಷ್ಟು ಆಲ್ಮೋಸ್ಟ್ ಆಲ್ ಎಲ್ಲ ಆಗಿದಾವೆ. ಇವಾಗ ಮ್ಯಾಕೆಗಳಿಗೆ ಹಾಕಿದ್ರೆ ಮುಗೀತು. ಸ್ವಲ್ಪ ಔಷಧಿ ಐತೆ, ಇನ್ನೊಂದು ಇದೈತೆ, ಆ ಬಾಟ್ಲಿಗೆ ಸುರಿಸ್ಕೊಂತೀವಿ. ಇನ್ನೇನು ಇವು ಚಿಕ್ಕ ಮರಿಗಳು ನೋಡಿ, ಹೊಟ್ಟೆ ಒಳಗಿರೋಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಆಗುತ್ತೆ. ಸ್ನೇಹಿತರೆ, ಎಲ್ಲ ಕುರಿಗಳು ಇಷ್ಟೊತ್ತಕನ ಹೆಂಗಾರ ಒಂದ್ ನೋಡ್ಕೊಂಡು ಒಂದ್ ಹರಿಸ್ತಾರೆ.
ಅಂದ್ರೆ ಸ್ನೇಹಿತರೆ, ಇಷ್ಟೊತ್ತಿಗೆ ನಾವು ಕರೆಕ್ಟಾಗಿ ಕುರಿ ಎಲ್ಲ ಹೊಡ್ಕೊಂಡು ಹೋಗ್ತಿದ್ವಿ ಆಡ್ಸಕ್ಕಂದ್ರೆ ಮೇಸಕ್ಕೆ ಹೊಡ್ಕೊಂಡು ಹೋಗ್ತಿದ್ವಿ. ಹಂಗಾಗಿ ಇವತ್ತೊಂದ್ ಸ್ವಲ್ಪ ಟೈಮ್ ಆಗ್ಬಿಡ್ತಲ್ಲ, ಅದಕ್ಕೆ ಎಲ್ಲ ಹರಿಸಿ ಆಡ್ತಿದಾವೆ. ಇವಾಗ ಇನ್ನೇನು ಸ್ವಲ್ಪ ಅದಾವೆ, ಹಾಕಿ ಕ್ಲೋಸ್ ಮಾಡೋದಷ್ಟೇ.
ನಡಿಯಪ್ಪ. ನೋಡಿ ನಾವು ಅದು ಕುರಿಗಳೆಲ್ಲ
ನಮ್ಮ
ಇನ್ನೊಂದ್ ಸ್ವಲ್ಪ
ನೆಳ್ದವ ಆಮೇಲೆ ಹೋಗು
ಅಣ್ಣಂದು ಎಂತ ತಮಾಷೆ ಅಂದ್ರೆ ಇಂಜೆಕ್ಷನ್ ಸಿರಂಜಿಕ್ಕಿ ಔಷಧಿನೂ ಇಲ್ಲ ತಗೊಳಕ್ ಹೋಗ್ತಾನೆ.
ಏನ್ ಮಾಡ್ತೀವಿ ಫ್ರೆಂಡ್ಸ್.
ಹೋಯ್ಕೊಂಬರ ಹೋಗಿ.
ಹೋಗು ಡಬ್ಬಿ ತಂಬ್ರ ಹೋಗಮ್ಮ. ಮತ್ತೆ
ನಾನು ಹೋಗಲ್ಲ, ನನ್ನ ಕೈಲಿ ಆಗಲ್ಲ, ದೊಡ್ಡಕ್ಕಾಗಲ್ಲ ಮಾಡಿ.
ನಮ್ಮಮ್ಮ ನನ್ನ ಕೈಲಿ ಆಗಲ್ಲಮ್ಮ, ದಾಟಕ್ಕಾಗಲ್ಲ, ಏನ್ ಇನ್ನೋಸೆಂಟ್, ನನ್ನ ಕೈಲಿ ಆಗಲ್ಲಮ್ಮ, ದಾಟಕ್ಕಾಗಲ್ಲ.
ಹೋಗಿ ಯಾವಾಗ ಹೋಯ್ಕೊಂಬರ ಹೋಗಿ ಹೊಸದೊಂದಿಟ್ಟು ಹೋಯ್ಕೊಂಬರಲ್ಲ ಅಪ್ಪ.
ನಿನ್ನೆ ಮೆಕ್ಕೆಜೋಳ ಮುರಿದು ಕೊಯ್ದು ಎಲ್ಲ ಈ ಪರಿಸ್ಥಿತಿ ಬಂದಿದ್ದಾರೆ, ಬಂದಿದ್ದೀವಿ ನಾವು.
ಬಂದದಿ ನಾವು. ಏನು ಮಾಡೋಣ್ರಮ್ಮ.
ಸ್ನೇಹಿತರೆ, ಸಾಲ್ಟೇಜ್ ಬಂದಿತ್ತು, ಅದಕ್ಕೆ ಇವಾಗ ಮೊನ್ನೆ ಕೊಟ್ಟಿರೋದು
ಈಗ ಇನ್ನೊಂದು ಇದು ಮೊನ್ನೆ ರೀಸೆಂಟಾಗಿ ಕೊಟ್ಟಿರೋದು ಇದು ನೋಡ್ರಿ, ಅಕ್ಟೋಬರ್ 2026 ತಕೊಂಡ್ ಟೈಮ್ ಐತಿ. ಇದು ಸಮೇತ ಹಾರ್ಟ್ ಬ್ಯಾಂಡೇಜು. ಇದು ಎಷ್ಟು ml ಅಂತಂದ್ರೆ 250 ml ಇದೆ ನೋಡ್ರಿ.
250 ml.
ಈ 250 ml ನ ಈಗ ಸ್ವಲ್ಪ ಹಾಕ್ಯಂತೀನಿ.
ಒಂದು 4 ಮೇಕೆಗಳಿಗೇನೋ ಸಾಲ್ಟೇಜ್ ಬಂದಿತ್ತು, ಅದಕ್ಕೆ ಹಾಕೊಳ್ತಾ ಇದೀವಿ. ಒಂದು 3-4 ಮರಿಗಳು ಇದಾವೆ, ಇನ್ನಿದ್ದಾವೆ ಮೇಕೆಗಳು ಇದಾವೆ, ಅವಕ್ಕೆ ಸರಿಯಾಗಿ ಹಾಕೊಂತೀವಿ. ಇನ್ನೊಂದ್ಸರಿ ಹಾಕಕ್ ಬರುತ್ತಿದ್ದೀವಿ.
ನಮ್ಮಮ್ಮ ಬರ್ರೋ ಸರ್ಸರ ಅನ್ನಕತ್ತೈತೆ. ಮಳೆ ಮೋಡ ಆಗ್ತೈತೆ ಸ್ನೇಹಿತರೆ, ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಬುಜ್ಜಿ ಅಮ್ಮಗಳು ನೋಡಿ. ಕಬಿ ಕಬಿ ಅವಳು ನೋಡೋದೇ ಇಲ್ಲ, ಬಾಲ ಅಂದು ಅಲ್ಲರ್ಸ್ತಾಳೆ ಮುರಿ. ಸ್ನೇಹಿತರೆ, ಇನ್ನೇನು ಎಲ್ಲ ಅಷ್ಟು ಕುರಿಗಳು ಅಷ್ಟು ಮೇಕೆ, ಅದು ಇನ್ನೊಂದು ಮೇಕೆ ಐತೆ. ಅದು ಯಾಕಂದ್ರೆ ಹೊರಗೆ ಕಟ್ಟಿದೀವಿ, ಹಾಗಾಗಿ ಒಂದು ನಿಮಿಷ ಬಂದೆ. ಇಲ್ಲಿ ನೋಡಿ, ಈ ಮೇಕೆಗೈತೆ ಸ್ನೇಹಿತರೆ. ನಂಬ್ತೀರಾ ಬಿಡ್ತೀರಾ, ಇವೆರಡು ಮರಿ ಇದನ್ನ ಕರ್ಕೊಂಬರಕ್ಕೆ ಅವತ್ತು 1 ಗಂಟೆಗೆ ಹೊಲ್ಟಾಳು, 3 ಗಂಟೆ 4 ಗಂಟೆ ಆದರೂ ಮನೆಗೆ ಬಂದಿರಲಿಲ್ಲ. ಅಷ್ಟೊಂದು ಅಯ್ಯನ್ಸ್ ಕೈಯಕ್ಕೆ ನೀರು ಒಯ್ದಿತ್ತು ಈ ಅಮ್ಮ ಇಟ್ಕೊಂಬರೋ ಅಷ್ಟೊತ್ತಿಗೆ ಗರಣಿ ತಾಳಿಂದ. ಇದೊಂದಕ್ಕೆ ಹಾಕಿದ್ರೆ ಇನ್ನೇನು ಮುಗ್ದಂಗೆ ಎಲ್ಲವು. ಸೊ ಆ ಅಣ್ಣ ಈ ಸೊಪ್ಪು ಕಟ್ಟುತ್ತೆ, ಆಮೇಲೆ ಮರಿ ಬಿಡೋದೆ. ಆಲೆ ನಮ್ಮ ಒಂದು ಮರಿ ಶಶಿ, ಶಶಿ ಮಗ ಬಂದದನ್ನು ನೋಡಿ ಹೊರ್ಗಡೆ ಇನ್ನೇನು ಹೋಗ್ತದೆ ಸೊಪ್ಪಿಗೆ. ಬಂದಮ್ಮ. ಸೊ ಹೋಗಿ ನಾವು ಅಲ್ಲಿ ಅಡ್ಡ ಇರ್ಬೇಕಿಲ್ಲ ಅಂದರೆ ಎಲ್ಲವೂ ಬಂದ್ಬಿಡ್ತಾವೆ ಹೊರಕ್ಕೆ. ಅದಕ್ಕೆ ಹೊಲ್ಟವು ಹೊಲ್ಟವು ಎತ್ತಗನ ಹೋದವು ಅಂತ ನಮ್ಮ ಅಮ್ಮಾರು ಅಂತಿರ್ತಾರೆ.
ಹೊಲ್ಟಾವು
ಸ್ನೇಹಿತರೆ, ಇನ್ನೇನು ಅಪ್ಪಾಜಿ ಬಂತು, ಇನ್ನೇನು ಅಣ್ಣ ಬಿಟ್ಕೊಟ್ಟು ಬರ್ತಾರೆ ಕುರಿನ. ಅಷ್ಟು ಹಾಕ್ಬೇಕಾದ್ರೆ ಏನು ಸಮಸ್ಯೆ ಆಗಲ್ಲ, ಒಂದಕ್ಕೆ ಹಾಕ್ಬೇಕಾದ್ರೆ ಸಮಸ್ಯೆ ಆಗುತ್ತೆ. ಅದಕ್ಕೆ ಅವಾಗ ಹಿಂಗೆ ತುತ್ತು ತುತ್ತು ಕೊಟ್ಟರೆ ಸಮಸ್ಯೆ ಆಗಲ್ಲ ನಮ್ಮ ಬ್ಲಾಕಿಗೆ. ಇಲ್ಲಾಂದ್ರೆ ಅಷ್ಟು ಹಾಕಿದರೆ ಸರಿಯಾಗಿ ಜಲ್ದಿ ತಿನ್ನಲ್ಲ ಅವಳು. ಅವಾಗೂ ಅಷ್ಟೇ, ಕಲ್ಸಾಕ್ದಾಗ ಅಷ್ಟಕ್ಕೆ ಹಾಕ್ಬೇಕಾದ್ರೂ ಅಷ್ಟೇ, ತಟ್ಟೆಗೆ ಇಕ್ತೀನಿ, ಅವಾಗೂ ಸಮೇತ ತಿನ್ನಲ್ಲ ಇವಳು. ಜಲ್ದಿ ತಟ್ಕೊಂಡಿರ್ಬೇಕು ಎಲ್ಲರನ್ನೂ ಕಟ್ಕಾವಲಿಗೆ ನಾವು ನಿಂತಿರ್ಬೇಕು. ಇವು ನೋಡಿ ಹೆಂಗೆ ಹೆಗರ್ತದೆ ಕಂದ. ನಮ್ಮ ಚುಕ್ಕಗೆ ಅವಕ್ಕೂ ಆಗಲ್ಲ ಒಂದು ಸ್ವಲ್ಪ, ಇವಾಗ ಚಿಕ್ಕವಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಡ್ಜಸ್ಟ್ ಆಗತ್ತೆ. ಏ ಕಂದ, ಸುಮ್ಮನಿರು ಸುಮ್ಮನಿರಮ್ಮ, ತಿನ್ನೆ ನೀನು ಫಸ್ಟು, ನಿನ್ನಿಂದ ಅವೆಲ್ಲ ಕಡಿಸ್ಕೊಳೋದು ಬೇಡ. ಇದೊಂಥರ ಚೆನ್ನಾಗಿರುತ್ತೆ ತುತ್ತು ತುತ್ತು ಕೊಡೋದು, ಒಂಥರ ನಿನಗೂ ಖುಷಿ ಕೊಡುತ್ತೆ. ಕೈಗೆ ಅಂಟೈತೆ ನೀರು ಇದು ಮಾಡಬೇಕು. ಅದ್ರಾಗ ನೀರಿಲ್ಲ, ಇಲ್ಲ ಇಲ್ಲ ಬರ್ರಿ ಎತ್ಕೊಂಡ್ಬಿಟ್ಟೆ ತಾಳೆ, ಹೊತ್ಕೊಂಡು ಹೋಗ್ತಾಳೆ ತಾಳಿ. ಇನ್ನು ಅವಳಿಗೆ ಅದೇ ಜಾಗನೇ ಆಗಬೇಕು, ಎಲ್ಲಿ ನಿಂತಿರ್ತೀವೋ ಅಲ್ಲಿಗೆ ಹೋಗ್ಬೇಕು. ಆಮೇಲೆ ಜಾಗ ಚೇಂಜ್ ಮಾಡಂಗಿಲ್ಲ ಇನ್ನೊಂದು. ತಿನ್ನಮ್ಮ ಜಲ್ ಜಲ್ದಿ ತಿನ್ನೆ, ಜಲ್ ಜಲ್ದಿ. ಆಯಿತು, ಇನ್ನೆರಡು ತುತ್ತು. ಇವಳು ಈದಿದ ಮೇಲೇ, ಈಯಕ್ಕಿಂತ ಮುಂಚೆ ಚೆನ್ನಾಗಿದ್ಲು, ಈದಿದ ಮೇಲೇ ಒಂದು ಸ್ವಲ್ಪ ಕರಗ್ಬಿಟ್ಟು ತಿಂತಿಲ್ಲ ತಾಳ.
ಸೊ ಎಲ್ಲಕ್ಕೂ ಊಟ ಹಾಕಿದ್ದಾಯ್ತು. ಇವು ಕಾಲೇ ಮುಂಚೆಲ್ಲ ಎಲ್ಲ ನೋಡಿ ತಟ್ಟೆಯಿಂದ ತೊಳೆದಿಲ್ಲ, ಅದನ್ನು ತೊಳೆದಿಕ್ಬೇಕು. ಇವಕ್ಕೆಲ್ಲ ಹಾಕಿದ್ದೆ ಬೆಳಿಗ್ಗೆ, ಅದು ಮಾತ್ರ ನೀಟಾಗಿ ಬಂದಿದೆ. ಇದು ನೀಟಾಗಿ ಮಾಡಿದ್ರೆ ಅಷ್ಟೇ. ಸ್ನೇಹಿತರೆ, ಇನ್ನೇನು ಪೈಪ್ ಎಳೆಯೋಕ್ಕೆ ಪೈಪ್ನ ಎಳೆಯೋಕೆ ಬಂದಿದ್ದೀವಿ. ಒಂದು ಸ್ವಲ್ಪ ಹಾಗಾಗಿ ಅಚ್ಚುಕಟ್ಟಾಗಿ ನೀಟಾಗಿ ಅಚ್ಚುಕಟ್ಟಾಗಿ ನಾವು ಡ್ರಿಪ್ ಎಂದೂ ಮಾಡಿರಲಿಲ್ಲ, ಇದೇ ವರ್ಷನೇ ಫಸ್ಟ್ ಟೈಮ್ ನಾವು ಮಾಡಿರೋದು ನಮ್ಮ ಹೊಲಕ್ಕೆ. ನಾವು ಹುಟ್ಟಿನಿಂದನೂ ನೋಡಿರಲಿಲ್ಲ, ಈ ವರ್ಷದಾಗೆ ಡ್ರಿಪ್ ಮಾಡಿದ್ವಿ, ಅನುಕೂಲ ಆಗಲಿ ಅಂತಂದು ಅಷ್ಟೇ. ಯಾಕಂದರೆ ನಮ್ಮ ಮನೆಗೆ ನೀರು ಕಟ್ಟೋಕ್ಕೆ ಒಂದು ಸ್ವಲ್ಪ ಸಮಸ್ಯೆ ಆಗುತ್ತೆ, ಅಣ್ಣ ಅವರು ಇರುತ್ತಲ್ಲ, ಹಾಗಾಗಿ ನಾನೊಬ್ಬಳೇ ಕಟ್ಟೋಕ್ಕಾಗಲ್ಲ ಅಂತ ನಮ್ಮ ಅಣ್ಣ ಹೇಳಿದ್ದಾನೆ. ಇವಾಗ ಡ್ರಿಪ್ನೆಲ್ಲ ಸರಿ ಮಾಡ್ತೀನಿ. ಸ್ನೇಹಿತರೆ, ನನ್ನ ಸೈಕಲ್ ಟ್ಯೂಬ್ ಫುಲ್ ಹೋಗೇ ಬಿಟ್ಟಿತ್ತು. ಕೊನೆಗೆ ನಮ್ಮ ಅಣ್ಣ ಹೊಲ್ಗೆ ಅಂದರೆ ಕೈ ಹೊಲ್ಗೆ ಥರ ಮಾಡಿ ಅದ್ರ ಮೇಲೆ ಕುಲ್ಪೆಚ್ಚರ ಹಾಕಿದ್ದಾನೆ, ಆದರೂ ನಿಂತಿಲ್ಲ. ಅದನ್ನು ತೋರಿಸ್ತೀನಿ ಯಾವ ರೀತಿ ಅಂತಂದು. ಅದಕ್ಕೆ ಇನ್ನೇನಂತಂದು ನಮ್ಮ ಅಣ್ಣ ಮೊನ್ನೆ ಟ್ಯೂಬ್ ತಂದಿತ್ತು, ಹಾಕೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ, ಅದಕ್ಕೆ ಇವತ್ತು ಸಿಕ್ತು, ಹಾಕಕತ್ತ ಇದ್ದಾನೆ. ಯಾವ ರೀತಿ ಅಂತ ಹೇಳಿ ನೋಡ್ರಿ, ಗೊತ್ತಾಗುತ್ತೆ. ಈ ಕಡೆ ಏನು ನಟ್ಟಿದ್ವೋ ಅವನ್ನೆಲ್ಲ ತೆಗ್ದು ಇದನ್ನು ತೆಗ್ದಿದ್ದಾನೆ. ಇವಾಗ ಅದನ್ನು ಹಿಂದ್ಲದೇ ಒಂದು ಸ್ವಲ್ಪ ಟೈಮ್ ಹಿಡಿತತೆ ಹೊರಗಡೆ ತೆಗಿಯೋಕ್ಕೆ, ಇದೇನು ಟೈಮ್ ಹಿಡಿಯಲ್ಲ ಅಷ್ಟೊಂದು. ಏನು ಬ್ರೇಕ್ ನಾವು ಏನಿರ್ತಾವೋ ಅವನ್ನೆಲ್ಲ ಸೊಡ್ಲು ಮಾಡ್ಕೋಬೇಕು. ಸೊಡ್ಲು ಮಾಡ್ಕೊಂಡು ತಕ್ಕೊಂಡು ಕಡಿಕೆ ತೆಗ್ದಿದ್ದಾಯ್ತು, ಇನ್ನೇನು ಹಾಕ್ತಾನೆ ತಸ್ಕೊಟ್ರು. ಇನ್ನು ಏನೇನು ಬೇಕು ಅಸ್ತ್ರಗಳ್ನ ತಾಂಬ. ನಮಗೆ ಬೇಕಾದಂಥ ಅಸ್ತ್ರಗಳನ್ನ ನಾವು ಇನ್ನೂ ರೆಡಿ ಮಾಡ್ಕೊಂಡಿಲ್ಲ, ತತ್ತ ಅಣ್ಣ ಯಾವ್ಯಾವ ಬೇಕಾ.
ಸ್ನೇಹಿತರೆ, ಇಷ್ಟೆಲ್ಲ ಬಿಚ್ಚಿದ್ದಾಯ್ತು. ಅಕಸ್ಮಾತ್ ನಾನು ಸ್ಕ್ರೂ ಡ್ರೈವರಾಗ ಹಾಕ್ತೀನಿ, ನಾನು ಸ್ಕ್ರೂ ಡ್ರೈವರ್ ತೆಗೆದು ಟ್ಯೂಬ್ ಎಲ್ಲ ಇದು ಮಾಡ್ಕೊಂತೀನಿ, ಆಮೇಲಿಂದ ಹಾಕಿ ನೀಟಾಗಿ ಫಿಟ್ ಮಾಡ್ತೀನಿ ಅಂತ ಯಾರು ಅನ್ಕೊಳ್ಬೇಡ್ರಿ. ಭಾಳ ಸೂಕ್ಷ್ಮವಾಗಿ ಹಾಕ್ಬೇಕು. ಅಕಸ್ಮಾತ್ ಏನೋ ಸ್ವಲ್ಪ ಯಾಮಾರಿದ್ರೆ ಟ್ಯೂಬ್ ಡಮ್ಮಂದು ಹೋಗುತ್ತೆ. ನಾನು ಟ್ರೈ ಮಾಡಿ ಏನಂದ್ರೆ ನೀವು ಯಾರು ಟ್ರೈ ಮಾಡಕ್ ಹೋಗ್ಬೇಡ್ರಿ, ಹೇಳಿರ್ತೀನಿ ನೋಡ್ರಿ. ಇದು ಭಾಳ ಸೂಕ್ಷ್ಮ ವಿಚಾರ. ಈಗ ಸದ್ಯಕ್ಕೆ ಬೇರೆ ತರ ಅಸ್ತ್ರಗಳಿಲ್ಲ ನನ್ನ ಹತ್ರ, ಇರೋದ್ರಾಗೆ ಸೂಕ್ಷ್ಮ ಹಾಕ್ತೀನಿ.
ಇನ್ ಕುಲ್ನೆ
ಅವಕ್ಕೆ ಆದ ಅಸ್ತ್ರ ಅದಾವ ಲಿವರ್ಗಳು, ಅವನ್ ತಗೊಂಡು ಯೂಸ್ ಮಾಡ್ರಿ ಅಂತ ಹೇಳ್ತೀನಿ. ದಯವಿಟ್ಟು ನನ್ನ ಹತ್ರ ನಾನ್ ಮಾಡ್ತೇನೆ ಅಂತ ನೀವು ಟ್ರೈ ಮಾಡಕ್ ಹೋಗ್ಬೇಡಿ. ಯಾವ್ದನ್ನೇ ಆಗ್ಲಿ ನಾನ್ ಟ್ರೈ ಮಾಡ್ತೇನೆ ಅಂತ ನೀವು ಯಾರು ಟ್ರೈ ಮಾಡಕ್ ಹೋಗ್ಬೇಡ್ರಿ. ಯೋಚನೆ ಮಾಡ್ರಿ, ಆಲೋಚನೆ ಮಾಡ್ದಲ್ಲಿ ಏನು ಮಾಡಕ್ ಹೋಗ್ಬೇಡ್ರಿ. ಇಷ್ಟೇ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಇನ್ನೇನು ಪೂರ್ತಿ ಅದನ್ನು ಓಪನ್ ಮಾಡ್ತೀವಿ. ಇವಾಗ ಟ್ಯೂಬ್ನ ತಗೊಳುತ್ತೆ ಕಡೆಗೆ. ಮನೆಲ್ಲಣ ಆಗಿದ್ದದು. ಇದ್ರ ಒಳಗೆ ಹೊಲ್ಗೆ ಹಾಕೈತೆ ಅಣ್ಣಯ್ಯ, ಕುಲ್ ಪೆಚ್ಚರ್ ಹಾಕೈತೆ, ಅಲ್ಲಿಗೂ ಓಪನ್ ಆಗ್ಬಿಟ್ಟೈತೆ. ಇಲ್ಲೆಲ್ಲ ಸೈಡಲ್ಲಿ ಹೋಗುತ್ತೆ ಗಾಳಿ, ಕೇಳುತ್ತೆ ಒಂದು ನಿಮಿಷ ನೋಡಿ. ಮನುಷ್ಯರಿಗೆ ಹೆಂಗೆ ಹೊಲ್ಗೆ ಹಾಕುತ್ತ ಆ ಥರ ಹೊಲ್ಗೆ ಹಾಕ್ಬಿಟ್ಟೈತೆ.
ಇದು ಮೋಸ್ಟ್ಲಿ ಸ್ನೇಹಿತರೆ ಒಂದ್ ಸ್ವಲ್ಪ ಈಟ್ ಹಾಕಿದ್ರೆ ಸಕ್ಸಸ್ಫುಲ್ ಆಗೋದು. ಬಟ್ ನಮ್ಮ ಹತ್ರ ಈಟ್ ಹಾಕಕ್ಕೆಲ್ಲ ಅಸ್ತ್ರಗಳಿಲ್ಲಲ್ಲ, ಅದಕ್ಕೋಸ್ಕರ ಅದೇ ಒಂದ್ ಸ್ವಲ್ಪ ಗಮ್ ಹಾಕಿ ಹಾಕಿದ್ದೆ. ಬಟ್ ಅದು ಹಿಡಿದಿಲ್ಲ. ಅದು ಭಾಳ ಅರವಾಗಿರೋದ್ರಿಂದ ಹೋಗಿದೆ ಅಷ್ಟೇ. ಅದಕ್ಕೆ ಹೊಸ ಟ್ಯೂಬ್, ಹೆಂಗೋ ಟ್ಯೂಬ್ ಅಂತ ಮೆತ್ತಗೆ ಆಯ್ತು, ಅದಕ್ಕೆ ಹೊಸ ಟ್ಯೂಬ್ ಹಾಕ್ತಾ ಇದ್ದೀನಿ.
ಈಗ ಇನ್ನೇನು ಹೊಸ ಟ್ಯೂಬ್ನ ಹಾಕತ್ತೆ ಅಣ್ಣಯ್ಯ. ಇದಕ್ಕೆ ಮೂರನೇ ಟ್ಯೂಬ್ ಇರ್ಬೇಕಲ್ಲ ಅಣ್ಣ, ಇದಕ್ಕೆ ಹಾಕ್ತಿರೋದು ಮೂರನೇದ ಎರಡನೇದು?
ಮೂರನೇ.
ಮೂರನೇದು ಇದು, ಅದು ಎರಡನೇದು. ನಮ್ಮ ಹೈಸ್ಕೂಲು ಕೊಟ್ಟಾಗಿಟ್ಲಿ ನಾವು ಇದುವರೆಗೂ ಬಳಸಿರೋದಂದ್ರೆ ಇದು ಮೂರನೇ ಟ್ಯೂಬ್ ನೋಡಿ. ಯಾಕಂದರೆ ನಾವು ಜಾಸ್ತಿ ಅಂದರೆ ಎಷ್ಟು ಸೂಕ್ಷ್ಮವಾಗಿ ಗಾಡಿಗಳ್ನ ಯಾತ್ರೆ ಒಂದು ಹೊಸ್ದಾಗ್ಲಿ ಏನೇ ಆಗಲಿ ನೋಡ್ಕೊಂತೀವೋ ಅಷ್ಟು ಚೆನ್ನಾಗಿರ್ತವೆ. ಸುಮ್ಮನೆ ಎರ್ರ ಬಿರ್ರಿ ಮಾಡಿದರೆ ಅವು ಕಿತ್ಕೊಂಡು ಹೋಗ್ತವೆ ಅಷ್ಟೇ. 3 ವರ್ಷಕ್ಕೆ ಬರೋದು 1.5 ವರ್ಷಕ್ಕೆ, 1 ವರ್ಷಕ್ಕೇ ಕಿತ್ಕೊಂಡು ಹೋಗ್ತವೆ. ಅದಕ್ಕೆ ನಾವು ಎಷ್ಟು ಚೆನ್ನಾಗಿ ನೋಡ್ಕೊತೀವೋ ಅಷ್ಟು ಚೆನ್ನಾಗಿ ಗಾಡಿಗಳು ಇರ್ತವೆ.
ಸ್ನೇಹಿತರೆ ನೋಡ್ರಿ, ಟ್ಯೂಬ್ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಕುಂಡಿಸ್ಕೊಂಡ್ರೆ ಮಾತ್ರ ನೀಟಾಗಿರುತ್ತೆ. ನೀವು ಒಂದು ಚೂರು ಏನನ್ನ ಹತ್ಲಾಗಿತ್ತಾಗೊಂದು ಇದು ಇದು ಮಾಡಿದ್ರೆ ನೀಟಾಗಿ ಕುತ್ಕೊಳಲ್ಲ. ಯಾವುದೇ ಕಾರಣಕ್ಕೂ ಟ್ಯೂಬ್ ಹಾಕ್ಬೇಕಾದ್ರೆ ಫಸ್ಟ್ ಈ ನೆಕ್ ಇರುತ್ತಲ್ಲ, ಈ ನೆಕ್ನ ನೀವು ಇದನ್ನ ಏನು ಹಾಕಿದ್ಮೇಲೆ ಒಂದ್ ಸ್ವಲ್ಪ ಒಳಗ್ ತಳ್ಬೇಕು. ಒಳಗ್ ತಳ್ಳಿ ಇದನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬೇಕು. ಹಿಂಗೆ ಇಷ್ಟು ಮಾತ್ರ ಥ್ರೆಡ್ ತಿರುಗ್ಕೊಂಬೇಕು ಅಷ್ಟೇ. ಇಷ್ಟು ತಿರ್ಕೊಂಡಿದ್ರೆ ಅಂದ್ರೆ ನಿಮಗೆ ಸಲೀಸಾಗಿ ಹಾಕಕ್ ಈಜಿ ಆಗುತ್ತೆ. ನೋಡ್ರಿ, ಎಷ್ಟು ಬೇಗ ಹಾಕ್ತೀನಿ ನಾನು ಇವಾಗ. ಇಲ್ಲಿ ಟೈರ್ ಅಡ್ಜಸ್ಟ್ಮೆಂಟಿಂಗ್ ಕುತ್ಕೊಳೋದು ಕರೆಕ್ಟ್ ಹೋಗಿ ಹಿಂಗೆ ಕುತ್ಕೊಂಡಾಗ ಏನಾಗುತ್ತೆ, ಟ್ಯೂಬಿಗೆ ಎಫೆಕ್ಟ್ ಆಗಲ್ಲ, ಮತ್ತೆ ಟೈರ್ಗೂ ಹೊಡೆತ ಬೀಳಲ್ಲ. ಹಂಗಾಗಿ ಯಾರ್ಯಾರು ಎಷ್ಟು ವರ್ಷದಿಂದ ಸೈಕಲ್ ತುಳಿತಾ ಇದ್ರ ಒಂದ್ ಸ್ವಲ್ಪ ಕಮೆಂಟ್ ಮಾಡಿ.
ಮತ್ತೆ ಸರ್ಕಾರಿ ಶಾಲೆ, ಪ್ರೌಢಶಾಲೆಯಲ್ಲಿ ಕೊಟ್ಟಿರೋರು ಕಮೆಂಟ್ ಮಾಡಿ ಅಂತ ಹೇಳ್ತೀವಿ.
ಯಾರ್ಯಾರು ಉಳಿಸ್ಕೊಂಡ ಇದ್ರ ಸೈಕಲ್ ಇಲ್ಲ ಅಂತಂದು. ನಂದು ಇತ್ತು ಸ್ನೇಹಿತರೆ, ಭಾಳ ಸಖತ್ತಾಗಿ ಆಲ್ಟ್ರೇಷನ್ ಎಲ್ಲ ಮಾಡ್ತಿದ್ದು. ನನ್ನ ತಂಗಿ ಸೈಕಲ್. ನಾನು ಫಸ್ಟ್ ಇಯರು ಸೆಕೆಂಡ್ ಇಯರು ಅನಾಥ ಸೇವಾಶ್ರಮ ಮಲ್ಲಾಡಿಹಳ್ಳಿಯಾಗ ಓದಿದ್ದು. ಅಲ್ಲಿ ಓದ್ಬೇಕಾದ್ರೆ ನಮ್ಮಮ್ಮ ಏನ್ ಮಾಡ್ಬಿಟ್ಟೈತೆ, ಇಲ್ಲಿ ಊರಾಗಿತ್ತಲ್ಲ ಸೈಕಲ್, ಅದನ್ನ ಅದೇ ಗುಜರಿಗೆ ಹಾಕಿ ಒಂದು ಪಾತ್ರೆನ ಅದ್ರ ಸವಿ ನೆನಪಿಗೆ ಒಂದು ಪಾತ್ರೆನ ತಗೊಂಡ್ರು.
ಪಾತ್ರ ಅಲ್ಲ, ಬಾಕ್ಸ್, ಅಕ್ಕಿ ಬಾಕ್ಸ್ ಅಂತದು.
ಒಂದು ಅಕ್ಕಿ ಬಾಕ್ಸ್ ಅಂತ ತಗೊಂಡಿದ್ದಾರೆ. ಏನ್ ಮಾಡ್ತೀಯ, ನಾನು ಇದ್ದಿದ್ರು ಮಾರ್ತಿರ್ಲ ಸ್ನೇಹಿತರೆ ಅದನ್ನ.
ಇನ್ನೊಂದು ವಿಚಾರ ಅಂದ್ರೆ ತುಳಿಯರು ಯಾರು ಇರ್ಲಿಲ್ಲ. ಅದು ಅಡ್ಪಟ್ಟಿ ಬರುತ್ತಲ್ಲ, ನನಗೂ ತುಳಿಯಕ್ ಬರ್ತಿರ್ಲಿಲ್ಲ. ಸೊ ಅದಕ್ಕೆ ಇನ್ನೇನು ಯಾರು ತುಳಿಯೋರಿಲ್ಲ, ಇನ್ನೇನು ಮೂಲಿಗೆ ಬೀಳ್ತಾರಲ್ಲ, ಹಾಗಾಗಿ ಹಾಕಿದ್ರು ಅಮ್ಮಾರು. ತುಳಿಯರಿದ್ರೆ ಘನವಾಗಿ ಇಟ್ಕೊಂಡಿರ್ತಾರೆ. ಇವಾಗ ನಮ್ದೇ ಆಗ್ಲಿ ಸೈಕಲ್ ನೋಡಿ, ನಾನು ನಮ್ಮ ಅಣ್ಣರ್ ತುಳಿಯರ್ ಇರೋದ್ಕೇನೆ ಈ ಸೈಕಲ್ನ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ವಿ. ಯಾರು ತುಳಿಯಲಿಲ್ಲ, ತುಳಿಯೋಕೆ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಯಾವುದೇ ಒಂದು ವಾಹನ ಆಗ್ಲಿ, ಬೈಕ್ ಆಗ್ಲಿ, ಓಡ್ಸೋರಿದ್ರೆ ಮಾತ್ರ ಅದು ಇರಕ್ ಸಾಧ್ಯ, ಇಲ್ಲಾಂದ್ರೆ ಇಲ್ಲ. ಹಂಗೆ.
ಇಷ್ಟೇ ಸ್ನೇಹಿತರೆ, ಮುಗೀತು. ಇನ್ನೇನು ಇನ್ನೊಂದು 2 ನಿಮಿಷದೊಳಗೆ ಫಿಟ್ ಮಾಡ್ತೀನಿ ಅಷ್ಟೇ, ಅದೇನು ಭಾಳ ತಿಳಿಯಲ್ಲ.
ಸ್ನೇಹಿತರೆ, ಇನ್ನೇನು ಪಂಪಿಂದ ಗಾಳಿ ಹೊಡಿತಾರೆ ನಮ್ಮ ಅಣ್ಣಾರು. ನೋಡಿ ಹಿಂಗೈತೆ, ಎಷ್ಟಾಗುತ್ತಂತ ನಿಮಗೆ ಗೊತ್ತಾಗುತ್ತೆ. ಮತ್ತೆ ಯಾವ ವರ್ಷಕ್ಕ ಗೊತ್ತಿಲ್ಲ ಈ ಟ್ಯೂಬ್ನ ಚೇಂಜ್ ಮಾಡೋದು. ಗಟ್ಟಿ ಆಯ್ತು. ಇನ್ನೊಂದು 3 ಕಿಕ್ 4 ಕಿಕ್ ಕೊಡೋಣ. ಸ್ನೇಹಿತರೆ, ಇನ್ನೇನು ಫಿಟ್ ಮಾಡ್ತಾ ಇದಾರೆ. ಅಮ್ಮ, ಕಾಲು ನೋವು ಮಾಡಿದೆ ಕಣಮ್ಮ. ನೀನೇ ಅಂತೂ ನೀನ್ ಯಾಕೋ ಒಳಕ್ ಹೋಗಿದ್ದೆ?
ಸ್ನೇಹಿತರೆ ನೋಡಿ, ಕಬಿ ಮತ್ತು ಡುಮ ಹೆಂಗೆ ಮಾಡ್ಕೊಂಡಿದ್ದಾರೆ. ಬುಜ್ಜಿ, ಡುಮಾ, ಎಷ್ಟೆಚ್ಚರಿಕೆ. ಕಬಿ, ಕಬಿ, ಅವಳು ನಿದ್ದೆ ಗಯಾವೆ ಬಚ್ಚಳ್ರಿ. ಕ್ಯೂಟ್ ಕ್ಯೂಟಾಗಿ ಮಕ್ಕಂತಾರೆ ಇವರಿಬ್ಬರು. ಸ್ನೇಹಿತರೆ, ಇನ್ನೇನು ದನಗಳಿಗೆ ನೀರಿಟ್ಟು ಇವಾಗ ಹುಲ್ಲಾಕಿದೆ, ಶೆಪೆ ತಂದೆ. ಇವಾಗ ಟ್ಯಾಕ್ರಿ ಊರಾಗ್ಲಾಸಿ ಬರುತ್ತೆ, ಯಾಕಂದರೆ ಇಲ್ಲೆಸಿ ಹೋಗಕ್ಕೆ ದಾರಿ ಇಲ್ಲ. ಮೆಕ್ಕೆಜೋಳತ್ತೇನೆ ಒಂದು ಸ್ವಲ್ಪ ಏನು ಕಟಾವಾಗಿತ್ತ ಅದನ್ನು ಏರ್ಕೊಳ್ತೀವಿ. ಇನ್ನೊಂದು ಸ್ವಲ್ಪ ಮುರಿಯೋದೈತೆ, ಅದನ್ನ ನಾಳೆ ನಾಡ್ದು ಬಿಸಿಲು ಕಾದರೆ ಮುರಿತೀವಿ, ಇಲ್ಲಾಂದ್ರೆ ಇಲ್ಲ. ಫುಲ್ ಮಳೆ ಮೋಡ ಆಗೈತೆ, ಇವತ್ತು ಮಳೆ ಬರುವ ಸಾಧ್ಯತೆ ಇದೆ. ಹಾಗಾಗಿ ನೀನು ನಮ್ಮ ಕಬಿ ಎಲ್ಲ ಇಲ್ಲಿ ಬಂದಿದ್ದಾರೆ ನೋಡಿ, ಎಂಥ ಉಪ್ಪು ಬಂದ್ಬೇಕು ಮನೆ ಹತ್ರ ಇರೋ ಬಿಟ್ಟು. ಸ್ನೇಹಿತರೆ, ಇದು ನೋಡಿ ಮೆಕ್ಕೆಜೋಳ ಹೆಂಗೆ ಹುಟ್ಟಿದೆ. ಒಂದು ಸ್ವಲ್ಪ ತೇವಾಂಶ ಇತ್ತೇನೋ ಹುಟ್ಟೈತೆ. ಇನ್ನೊಂದು ಸ್ವಲ್ಪ ಅಲ್ಲೇ ಮಳೆ ಬಂದಿತ್ತು, ಮೊಳಕೆ ಹೊಡೆದೈತೆ, ನಿನ್ನೆ ಹೊರ ಬಿದ್ದೈತೆ ನೋಡಿ, ಎಷ್ಟು ಚೆನ್ನಾಗೈತೆ. ಈ ಸಾಲಲ್ಲಿ ಎಲ್ಲೂ ಕಾಣಲ್ಲ, ಇನ್ನೂ ಹುಟ್ಟಿಲ್ಲ ಅವು ಯಾವ ಪಾಪ, ಇನ್ನು ನೀರೂ ಬಿಟ್ಟಿಲ್ಲ ನಾವು. ಸ್ನೇಹಿತರೆ, ಇನ್ನೇನು ಬಾಡಿ ಸಮಕ್ಕೆ ಎಲ್ಲ ಹಾಕಿದ್ವಿ, ಯಾಕಂದರೆ ಹೆಚ್ಚಿಗೆ ಹಾಕಿದರೆ ತುಟ್ಕ ಅಂದರೆ ಅಲ್ಲಾಡುತ್ತಲ್ಲ, ಅವಾಗ ಎಲ್ಲ ಚೆಲ್ಲುತ್ತೆ ಅಂತಂದು. ಅದಕ್ಕೆ ಇನ್ನೇನು ನಮ್ಮ ಅಣ್ಣರು ಇಲ್ಲಿ ಕೆಳಗೊಂದು ಹಾದಿ ಐತೆ, ಅಲ್ಲೆಸಿ ಊರಗಳಾಸಿ ಬಂದು ಮನೆಗೆ ಬರ್ತಾರೆ. ಇನ್ನೇನು ನಾನು ಅಮ್ಮ ಹೋಗ್ತೀವಿ. ಇವು ಕುಟ್ಕೆ ಇದನ್ನ ತಗೊಂಡು ಅಣ್ಣನೂ ಬರುತ್ತೆ. ಇಷ್ಟೇ ಆಗಿರೋದು ನೋಡಿ ಸ್ನೇಹಿತರೆ, ಆ ದಳೆವು ಈ ದಳೆವು ಅಷ್ಟೇ ತುಂಬಿರೋದು, ಅಲ್ಲೊಂಚೂರು ತುಂಬ ಇದೀವಿ, ಇನ್ನು ಇದೈತೆ ಆ ಕಡೆದೊಂದು ಐತೆ. ಈಗ ಮನೆ ಹತ್ರ ಬಂದೆ ಸ್ನೇಹಿತರೆ. ನಮ್ಮ ಪಾಪ ಮರಿ ಈ ಥರ ಗೊಲೆ ಹಾಕೊಂಡಿದ್ದಾಳೆ. ಏನಮ್ಮ ಏನಾಯ್ತು ಏನಾಯ್ತು ಎದ್ರಕ್ಕೆ? ಅಯ್ಯಪ್ಪ, ಹಂಗೆ ಹಾಕೋಣದು ತೆಗಿತಕನ ಇರು. ನೋಡಿ ಸ್ನೇಹಿತರೆ, ಈ ದಡ್ಡ ಬಿದ್ದುಬಿಟ್ಟೈತೆ ಪಾಪ ಮರಿಗೆ, ಹೇಳಕ್ಕಾಗಂಗಿಲ್ಲ ಬೀಳಕ್ಕಾಗಂಗಿಲ್ಲ. ನಡಿ ಹಿಂದೆ ಮುಂದಕ್ಕೆ ನಡಿಯಮ್ಮ, ನಡಿ. ಅಬ್ಬಾ, ಬಿತ್ತು ಬಿಡ್ತು ನೋಡಿ. ಒಂಚೂರು ನಡಿಯಮ್ಮ, ತೆಗಿ. ಬಲೆ ಆದರೆ ಈ ಸಮಸ್ಯೆ ನೋಡಿ, ತಂತಿ ಬಲೆ ಇದ್ರೆ ಏನೊಂದ್ಸಲ ಆದರೂ. ಇದು ಹೋತ್ ಮರಿ ಹೊರ ಕೊಳ್ತೈತೆ. ದನಗಳಿಗೆ ಅಮ್ಮ ಶೆಪೆ ಹಾಕಕತ್ತೈತೆ, ಒಂದು ಸ್ವಲ್ಪ ತಿಂತವೆ. ಇನ್ನೇನು ಗಾಡಿ ಬಂತು, ಇವಾಗ ಶುರುವಾದೆ. ಇನ್ನೇನು ತೆನೆನ ಕೆಳಕ್ಕೆ ಹಾಕ್ತತೆ, ಹೈಡ್ರಲಿಕ್ ಎತ್ತೈತೆ.
ಇನ್ನೊಂದು ಸ್ವಲ್ಪ ಹಿಂದಕ್ಕಂತೆ. ಬಿಡು ಬಿಡು ಬಿಡು, ಸಾಕು. ಹಿಂದಕ್ಕೆ ಬಾರವ, ಅದೆಲ್ಲ ತಕ್ಕಣುತ್ತೆ. ನಮ್ ಜುವಿ ಅಂತ. ಮುಂದಕ್ಕೆ ನಡಿಯಪ್ಪ, ಮುಂದಕ್ಕೆ. ಸೊ ಇಷ್ಟ ಆಗೈತೆ ಸದ್ಯಕ್ಕೆ. ಇನ್ನ ಇಂಥವು ಎರಡು ಆಗ್ಬೋದು, ನೋಡ್ಬೇಕು. ನಮ್ಮ ನಾಯಿ ಕುಂಡಿಗಳು ಹಿಂಗೆಲ್ಲ ಆಟ ಆಡಕತ್ತವೆ ಸ್ನೇಹಿತರೆ. ಇನ್ನೇನು ಇವಾಗ ಹಾಲು ಕರಿಬೇಕು, ಅದಕ್ಕೆ ನಮ್ಮಣ್ಣ ಕರ ಬಿಡ್ತೈತೆ. ತಾಡಿ ತಂದ ಇದ್ದೀನಿ, ಹಾಲು ಕರ್ಕೊಂತೀನಿ. ಸುಮ್ಮನೆ ನಿಂತ್ಕೊಂತಾಳೆ, ಏನು ಮಾಡಲ್ಲ ಅಮ್ಮು. ಸೊ ಇವತ್ತು ಇಷ್ಟು ಕೆಲಸ ಹಾಗೆ ಐತೆ, ನೋಡೋಣ ನಾಳೆ ಏನೇನು ಮಾಡ್ತೀವಿ ಅಂತ. ಇವತ್ತೊಂದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ, ಏನಿಲ್ಲ. ಇವತ್ತಿನ ವಾತಾವರಣ ಹಿಂಗಿದೆ ನೋಡಿ. ಈ ಕಡೆ ಕೆಮ್ಮುಗಿಲು ಬಿದ್ದೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅದು ಕೆಮ್ಮುಗಿಲು. ಮಕ್ಕತ್ಲ ಹಾಕಕತ್ತೈತೆ ಅಲ್ಲೇ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮದಲ್ಲೂ ಸಮೇತ Bayalu sime hudugi ಅಂತ ಪೇಜ್ ಐತೆ, ಫಾಲೋ ಮಾಡೋದನ್ನ ಮರಿಬೇಡಿ.